ಯವ್ವ ಲಕ್ಷ್ಮಕ್ಕ, ಇವತ್ತ ಪಳಾರ್ ಕೊಡ್ಸಿಲ್ ನೀನು. ಏನ ನೀ ಹೇಳ್ದಂಗ ಹ್ಞೂ ಅಂದು ತಣ್ಣಗ ನಮ್ಮ ಮನೆಗೆ ನಾವು ಎದ್ದು ಹೊಂಟೆ ಉಪವಾಸ. ಸ್ಟೇಷನ್ಕ್ ಮಾತ್ರ ಬಂದು ಟಾಟಾ ಮಾಡಿ ಕಳ್ಸಾರ ನೋಡುವ. ನೀ ಬ್ಯಾಡ ಅಂದಿ, ನಾವಂತೂ ಬಿಡೋದಿಲ್ಲ ನೋಡುವ, ಹೇಳಿರ್ತಾನೆ. ಬರಾರ ಅಂದ್ರ ಬರಾರ. ನೋಡ್ ಮೀನಾಕ್ಷಿ, ಕಳ್ಸಾಕ ಬಂದಂಗ ಮಾಡುದ ಮನಿಗೆ? ಸಂಜೆ ಮುಂದೆ ಚಾ ಹೊಕ್ಕತಿಲ್ಲೇ, ಅಲ್ಲಿ ಕಳ್ಸಾಕ ಹೋದ್ಲಂದ್ರ ಹುಬ್ಬಳ್ಳಿಗೆ ರಾತ್ರಿ ಊಟ ಆಕತಿ. ಆ ಪ್ಲಾನಿಕ್ಕಿದ ಪಾರಿದ ಅಷ್ಟ ಮಾಡಿದ್ರ ಪುಣ್ಯ ಅಂತ ಇಟ್ಕೊನಿ ರೇಣುಕ. ಎಲ್ಲೇ ಗಾಡಿ ಹತ್ತಿ ಕುಂದಿರ್ತಾಳ ಏನ, ನಾನು ಕರ್ಕೊಂಡು ಹೋಗ್ರಿ ಪುನಕ್ ಅಂತ ಹೇಳಿ. ಗಟ್ಟು ಗದಿಗೆ ಯವ್ವ, ಕುಂತ್ರು ಕುಂತ್ಲ ನೋಡು. ಬರ್ತಿದ್ದಿ ಬಿಡು ಪರಕ, ಆದ್ರೆ ಯವ್ವ ರಾತ್ರಿ ಅಲ್ಲಿ 11:30ಗೆ ಹೊಕ್ಕತ್ತಂತ ಗಾಡಿ. ನಮ್ಮನ್ ಕಳಿಸಿ ಊರಿಗೆ ಎಷ್ಟೊತ್ತಿಗೆ ಬರ್ತೀರಿ ಯವ್ವ? ಬೇಡ ತಗೋ ಯವ್ವ, ಮತ್ತ ಎಳ್ಳೆ ಸರಿ ಇರ್ಬೇಕಲ್ಲ. ದೊಡ್ಡ ಗಾಡಿ ಬರ್ತೈತಿ ನಮ್ಮನ್ನ ಕರ್ಕೊಂಡು ಹೋಗಕಂತ ಬಗ್ಗ್ಯಾಳಕಿ ಮುಂದೆ. ಈಗ ಮತ್ತೆ ಎಳ್ಳೆ ಸರಿ ಇರ್ಬೇಕಂತಲ್ಲ. ಬರೇ ಎಲ್ಲ ಮಂದಿ ಮುಂದೆ ಬರೇ ವಟ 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 ಒದ್ರದ ಒದ್ರದ. ಮನ್ಯಾಂದ ಏನೊಂದು ಗುಟ್ಟು ಮಾಡೋದು ಗೊತ್ತಿಲ್ಲ. ಹೌದ್ ನೋಡ್ರಿ ಪಾರಂದೊಕ್ಕ, ಬಹಳ ರಾತ್ರಿಗೆ ಆಗ್ತೈತಿ. ಮತ್ತೆ ಎದಕ್ಕ ಸುಮ್ಮನೆ ಹೋಗುದು ಬೇಡ, ಇಲ್ಲೇ ಲಕ್ಷ್ಮೀ ದೊಕ್ಕಾಗ ಬಂದ್ ಕ್ಯಾಸ ಕಳಿಸ್ಕೊಡೋನು. ಲಕ್ಷ್ಮಕ್ಕ, ಸಂಜೆ ಮುಂದೆ ಬಿಡ್ತೀರ ನಮ್ಮ ಮನಿನ? 5:30ಗೆ ಗಾಡಿ ಕಳಿಸ್ತಾರಂತ, 6 ಗಂಟೆಗೆ ಬಿಡ್ತೇವೆ ನೋಡು ಮನಿನ. ಹೌದನ? ಹಂಗಾರ ಲಕ್ಷ್ಮಕ್ಕ, ನೀನು ಸಾಮಾನ ಪಾಮಾನ ಸಜ್ಜು ಮಾಡ್ಕೊಳಕ ಹೊತ್ತು ಬೇಕು. ಏನ ಮುಂಜಾನೆ ನಾಷ್ಟ ಮಾಡ್ಕೊಂಡು ತಿನ್ರೆ ಮೂರು ಮಂದಿ, ಮಧ್ಯಾಹ್ನಕ್ಕ ಒಟ್ಟು ಅಡಿಗೆ ಕೊಟ್ಟು ಕಳಿಸ್ಬಿಡ್ತೇನೆ ನಾನು. ಮತ್ತೆ ಅಡಿಗೆ ಮಾಡ್ಕೊಂತ ಕುಂತಿರ್ತಿದಿ, ಸುಳ ಊರಿಗೆ ಹೋಗೋದಂದಿರ್ತತಿ, ಹೈರಾಣಕ್ಕಿ. ಏನ ರೊಟ್ಟಿ ಪಲ್ಯವು ಒಟ್ಟು ಹುಳಿ ಬುತ್ತಿ ಮಾಡಿ ಕಳಿಸ್ತೇನೆ ನಾನು, ಅದನ್ನ ಉಂಡು ಹೋಗುವಂತ್ರಿ. ಸುಮ್ಮನೆ ಮಾಡಿದೆ ಅಂದ್ರೆ ಉಳ್ಕೊಂಡ್ಬಿಡ್ತೈತೆ. ಮತ್ತೇನ್ ಮಾಡ್ತೀಯ ಲಕ್ಷ್ಮಕ್ಕ? ನಾನು ರೊಟ್ಟಿ ಮಾಡಿ ಕಳಿಸ್ತೇನೆ ಬೇಕಂದ್ರ. ಅಡ್ಗಿದು ಮಾಡಬೇಕು ತಗೋ ನಾನು. ರಾತ್ರಿ ಮತ್ತೆ ಉಷ್ಟ್ರಿಗೆ ಅಡಿಗೆ ಕಟ್ಕೋಬೇಕಲ್ವೇ? ಯವ್ವ, ಟೇಷನ್ ನಮಗೆ ತಿನ್ನೋದಾಗೋದಿಲ್ವಾ? ಹೋಗ ಯವ್ವ, ಥಂಡಿ ಒಂದಾವೆ ಹೆಂಗಿರ್ತೈತೆ, ಏನ ಏನ್ ಹಾಕಿರ್ತಾವ ಯವ್ವ, ಮರಿ ಬೇಡವಾ. ಅದಕ್ಕ ಮನ್ಯಾಗ ರೊಟ್ಟಿ ಪಲ್ಯವು ಮಾಡ್ಕೊಂಡು ಕಟ್ಕೊಂಡು ಹೋಗ್ತಾನೆ. ಮತ್ತೆ 11:30ಗೆ ಐತಂತ ಗಾಡಿ. ಅಲ್ಲಿ ಮಟ ಅಂದ್ರೆ ಮತ್ತೆ ಟೇಷನ್ಯಾಗ ಊಟ ಆಕತಿ ಚಂದಗೆ. ಮತ್ತೆ ಸೋಭವನು ಬರ್ತಾರ, ಸೂರ್ಯನು ಬರ್ತಾನ, ಅವನು ಮತ್ತೆ ಹಿಟ್ಟಿನ ಪಲ್ಯ ಬದ್ನಿಕಾಯಿ ಎಣ್ಗಾಯಿ ರೊಟ್ಟಿಗೆ ಭಾಳ ಜೀವವ ನಮ್ಮ ಸೂರ್ಯಪ್ಪ, ಅದಕ್ಕೆ ಕಟ್ಕೊಂತಾನಿ. ಮತ್ತೆ ಮೊನ್ನೆ ಪ್ರೇಮವನ ಅನ್ನತಿದ್ಲು, ಎತ್ತಿ ನಿನ್ ಕೈಯಾಗಿಂದ ಹುಳಿ ಬುತ್ತಿ ಉಣ್ಣಂಗಾಗೈತಿ, ಮತ್ತ ಇಲ್ಲಿ ಏನ್ ಪಿಜಾಗಿಂದ ಅಡಿಗೆ ಹಿಡ್ಸವಲ್ದ ಅನ್ನಕತ್ತಿದ್ಲ. ಅದಕ್ಕೆ ಊಟ ಕುಡೆ ಮಾಡಿ ಕಟ್ಕೊಂಡು ಹೋದ್ರೆ ಚಂದಿಗೆ ಉಂತಾರ ರಾತ್ರಿ. ಮತ್ತೇನೈತಿ, ಮುಂಜಾನೆ ಎದ್ದು ಮತ್ತೆ ಅವ್ರ ಊರಾಗಿರ್ತೇವಿ, ಕಟ್ಕೊಳಕ ಅಡಿಗೆ ಮಾಡ್ತಾ ಅಂತ. ಈ ಲಕ್ಷ್ಮಣನ ಕೈಯಾಗಿಂದ ಅಡಿಗೆ ಘನ ರುಚಿವ ತಣ್ಣಗನ ಅಂತೂ ಮಧ್ಯಾಹ್ನಕ್ಕೆ ಬಂದು ಕುಂತು ಬಿಡ್ತಾನೆ. ಒಮ್ಮೆಕ್ಲೆ ಕಳಿಸಿ ಇವ್ರನ್ನ 6 ಗಂಟೆಗೆ ಮನೆಗೆ ಹೋಗ್ಕ ನೋಡು. ಇವ್ರ ಮನ್ಯಾಗ ಚಾ ವ್ಯವಸ್ಥೆ ಆಕತೆ, ಮುಗಿಸ್ಕೊಂಡತ್ತಾಗ. ಹೌದಲ್ಲ? ಆತ್ ತಗೋ ಲಕ್ಷ್ಮಕ್ಕ, ಹಂಗಾರ ಒಂದ್ ಕೆಲಸ ಮಾಡು, ನಾನು ದೌಡ್ ವಾರೆ ಮುಗಿಸ್ ಬರ್ತೇನೆ, ಇಬ್ರಾರು ಕೂಡ ಅಡಿಗೆ ಮಾಡಂತ ತಗೋ. ಏನ ಮಧ್ಯಾಹ್ನ ಉಂಡು ಬಡ ಬಡ ಎಲ್ಲ ಡಬ್ಬಿ ಕಟ್ಟಿ ಕೊಡ್ತೇನೆ ನಾನು. ನೀನು ಮತ್ತೆ ಹೊಂದಿಕೆ ಮಾಡ್ಕೊಂತಿ ಮನ್ಯಾಗ ಇಡವು ಮಾಡವು. ಹಾ, ನಾನು ಅನ್ಬೇಕಂದ್ಯಾ, ನೀನ ಅಂದಿ ನೋಡ್ಲಿ ರೇಣಿ, ಬಾರ್ವಾ ಒಟ್ಟು ಹೊಂದಿಕೆ ಅಂದ್ರ. ಹಾ, ಅದಕ್ಕೆ ಮಾಡಿ ಬಡ ಬಡ ಕಟ್ಟಿ ಇಟ್ಕೊಂಡು 6 ಗಂಟೆಗೆ ಬಿಡ್ತೇವೆ. ಆಮೇಲೆ ಆಕಳನ ನಿಮ್ಮ ಮನ್ಯಾಗ ಕಟ್ತೇವೆ ನೋಡುವ. ಹಾ, ಎತ್ತಿಗೆ ಹೇಳೇನಿ, ಒಂದ್ ಹುಡುಗ ಹೇಳಿಟ್ಟಾರ ಇವ್ರು, ಇದು ಹೊಟ್ಟು ಸೊಪ್ಪು ಎಲ್ಲ ಹಾಕ್ತಾನ, ಎತ್ತಿಂದ ಏನ್ ಚಿಂತಿಲ್ಲ. ಆಕಳನ ನೀವ ಹಿಂಡ್ಕೊರಿ ಹಾಲು. ಹಾ, ಮತ್ ನಾ ಬಂದಿಂದ ಬೇಕಾದ್ರೆ ಡೈರಿಗೆ ಹಾಕ್ತೇನೆ, ನೀವು ಓಸು ಹಿಂಡ್ಕೊಂಡು ಮನೆಗೆ ಇಟ್ಕೊಂಡ್ ಬಿಡ್ರಲಿ ನಾವು ಬರ ಮಟ. ಅಯ್ಯೋ ಬೇಡ ಲಕ್ಷ್ಮಕ್ಕ, ಓಸು ಹಾಲು ಏನ್ ಮಾಡ್ಲಿ ಇಟ್ಕೊಂಡು ನಾನು? ಮುಂಜಾನೆ ನೀವು ಡೈರಿಗೆ ಹಾಕ್ತೇವೆ, ಸಂಜೆಕಿನ್ನು ಬೇಕಾದ್ರೆ ಇಟ್ಕೊಂತೇವೆ ತಗೋ ಮನೆಗೆ. ಹಾ, ಹೆಂಗಾರ ಮಾಡ್ರಿವಾ, ಒಟ್ಟ ನಾವು ಬರ ಮಟ ನಿಮ್ದ ನೋಡುವ ಆಕಳ ಚಾಕ್ರಿ.
ನಮ್ದು ಒಂದ್ ಮೇಸ್ಕೊಂಡ್ ಬರ್ತಾನ ನನ್ ಗಂಡ, ಅದ್ರಾಗ ನಿಮ್ದು ಒಂದ್ ಐತನ. ಏನಕ್ಕ ತಗೋ, ಒಬ್ರಿಗೊಬ್ರು ಆಗದ ಕಟ್ಕೊಂತ ತಗೋ ಒಯ್ದು. ಹಾ ಅವ್ವ, ಈ ಹಡಿಬಿಟ್ಟಿ ರೇಣಿ ಬರೇ ಲಾಭದಾಗ ಇರ್ತಾವ ಹರಬೆಂಡ್ಲಿ. ಹಾ ನೋಡು, ಆಕಳ ಕಟ್ಕೊಂಡು ಇನ್ನ ಹಾಲು ಉಣ್ಣಕ್ಕೆ 15 ದಿನದ ಹೊತ್ತು. ಅವ್ವ ಒಲ್ವಾ ಇರ್ಬೇಕು ಈಕಿ ಅಂತ ನಸೀಬ್ನ ಇರ್ಬೇಕು ನೋಡು. ಆಕಳನ ರೇಣಿಯರ್ ಮನೆ ಕಟ್ಟಿಕ್ಕಿರ ಲಕ್ಷ್ಮಕ್ಕ. ಯವ್ವ ಹಂಗಾರ ನೀ ಹೇಳಿ ಹೋಗುವ, ನನಗೊಂದ್ಸರಿಗೆ ಹಾಲು ಕೊಡೋಣ ನೀವು ಬರ ಮಟನು. ಹಡಿಬಿಟ್ಟಿಕಿ. ಆ ಅಡಿಗೆ ಮಾಡಕ್ ಹಂಗಾರ ನಾನು ಒಂದ್ ಏನ್ರ ಮಾಡಿಕೊಡ್ಲನ ಅನ್ನೋದು ಬಾಯಾಗ ಬರವಲ್ದು. ಮೂಳಿ ಒಂದ್ ಚರಿಗೆ ಹಾಲು ಕೊಡ್ಬೇಕಂತ ಈಕಿಗೆ. ಮುಸುಗು ಮೂಳಿ ಬರೇ ಇದ್ರಾಗ ಬಂದ್ ನೋಡು. ಅಲ್ಲ ಪರಕ, ನಾವರ ಊರಾಗ ಇರಂಗಿಲ್ಲ ಅಂತ ಹೇಳಿ ರೇಣವರ ಮನ್ಯಾಗ ಆಕಳ ಕಟ್ಟಿ ಹೊಂಟೀವ. ಆ ಅಂತದ್ ಕುತ್ಕೊಂಡು ಚಾಕ್ರಿ ಮಾಡಿ ಮೇಸಿ ನಿನಗ್ಯಾಕ ಒಂದ್ ಚರಿಗೆ ಹಾಲು ಕೊಡ್ಬೇಕವ್ರು? ನಿಂದು ಒಂದು ದೊಡ್ಡ ಕತಿ ಬಿಡುವ ಅದ ಅಂತಾನಿ. ಅಲ್ಲ ಕತಿ ನೋಡ ಅಂದೆ ಈಕಿದೆ, ಈಕಿಗೆ ಒಂದು ಚರಿಗೆ ಹಾಲು ಕೊಡ್ಬೇಕಂತ ಯಾಕ ಕೊಡ್ಬೇಕಂದ್ಯ? ಏನ ಆಕಳನಿಂದ ಏನ ಕಟ್ಟಿ ಚಾಕ್ರಿ ಮಾಡಕ್ ನೀನ? ಹಾ ಎದಕ್ಕ ಕೊಡ್ಬೇಕು ನಿನಗ? ಅಯ್ಯ ಬೆಂಡ್ಲಿ, ನೀನು ಆಕಳದ್ದು ಹಾಲು ಕೇಳಕತ್ತ ನನ್ನರಂಗ ಮಾಡಕ್ ಕುಂತಿರಲಿ. ನಾ ಕೇಳಿದ್ದು ಲಕ್ಷ್ಮಕ್ಕನ ಆಕಳದ್ದು, ನಿಮ್ಮನೆ ಆಕಳದ್ದಲ್ಲ. ನಾನು ಅದನ್ನೇ ಹೇಳಕತ್ತೇನಿ, ಲಕ್ಷ್ಮಕ್ಕನ ಆಕಳ ನಮ್ಮನೆ ಕಟ್ಕೊಂತೇವಿ, ಹಾಲು ನಿನಗೆ ಯಾಕೆ ಕೊಡ್ಬೇಕು ಅದನ್ನ ಹೇಳಿಲ್ಲ ಮೊದ್ಲ. ಅಯ್ಯ ಯಾಕಂದ್ರ ಎರಡು ಹೊತ್ತಿನ ಹಾಲು ನೀನೇ ಇಟ್ಕೊಳಕಿನ? ಹಾ ಬೆಂಗ್ಲಿ, ನೀ ಊರ್ ಬೆಂಗ್ಲಿ. ಅವರೇ ಈ ಪಾರಂದು ಅಕ್ಕಾಗ ಯಾವಾಗ ಬುದ್ಧಿಗ ಬರ್ತೈತಿ ನೋಡ್ರಿ. ಮತ್ತೆ ಅವ್ರದೆಲ್ಲ ಚಾಕ್ರಿಗೆ ಮಾಡ್ತಾರ, ಮತ್ತೆ ಹಾಲು ತಗೊಂತಾರ. ಇವ್ರಿಗೆ ಏನು ಗಂಟು ಹೊಂಟೈತಿ? ಸಲಾಪ ಬುದ್ಧಿ ಹಾಕಿಲ್ಲ ನೋಡ್ರಿ ದೇವ್ರಗ. ಹೆಚ್ಚಿನ ಪಾರಕ್ ವಾಯ್ಕಿ ಹೆಂಗ್ ಮುದುಕಿಗೆ ಅನ್ವಾ ಬುದ್ಧಿ ಅನ್ನೋದ ಬರ್ಲಿಲ್ಲ ನೋಡುವ ಎಲ್ಲಾರ. ಹಾ ನಮಗೂ ಒಂದು ವಾಟೆ ಹಾಲು ಕೊಡುವ ಹಂಗಾರ ಚಾಕ ಲಕ್ಷ್ಮಕ್ ಇರಂಗಿಲ್ಲ ಅಂತ ಕೇಳೋದ್ ಹೆಂಗಿರ್ತತಿ? ಒಂದು ಚರಗಿ ಹಾಲು ಕೊಡು ಅಂತೇಳಿ ಕಂಡೀಷನ್ ಮಾಡೋದ್ ಹೆಂಗಿರ್ತತಿ? ಹಾ ಹಾ ಯವ್ವ ಎದಕ್ ಬರಕ್ಕೆ ಬಿಡ ಐಕಿ. ಅಲ್ಲ ಮೀನಾಕ್ಷಿ, ನಾನು ಕೇಳ್ದಾಕಿದೇನಿ, ನಾವಿರಾರ ಒಂದ್ 4 ಮಂದಿ ಇದೇವ್ ಮನ್ಯಾಗ. ಹಾ ಅದಕ್ಕ ಏನು ಓಸ ಹಾಲು ನಾ ಇಟ್ಕೊಂಡು ಏನ್ ಮಾಡ್ಲಿ? ಎಲ್ಲಾರ್ಗಿ ಒಂದೊಂದು ಏಸ್ ಬರ್ತಾವ ಒಂದೊಂದ್ ವಾಟೆ ಹಾಲು ತಗೊಂಡ್ರಾತಂತ ವಿಚಾರ ಇತ್ತು ನನ್ ತಲ್ಯಾಗ. ಈಗ ಮಾತ್ರ ನಿಮಗಿಬ್ಬರಿಗೆ ಪಾತಾವಾಗ ನಿನಗ್ ಕೊಡ್ತೇನಿ, ಈ ಬೆಂಡ್ಲಿಗೆ ಒಂದ್ ಹನಿ ಹಾಲು ಕೊಡೋದಿಲ್ಲ ನಾನು, ಬೇಕಾದಾಗ್ಲಿ ಬೇಕಾರ್ ಮತ್ತೆ ನೋಡ್ತಾನೆ. ಮೀನಾಕ್ಷಿ, ಮುಂಜಾನೆ ಹಾಲು ಓಸು ಡೈರಿಗೆ ಹಾಕ್ತೇನೆ, ಪಾಪ ಹಾಕಿ ತಗೋ ಅಂತ ಹೇಳಿ ನಾವು ತಗೊಳ್ಳೋದು ಚಲೋ ಅನ್ಸಂಗಿಲ್ಲ, ಹೌದಿಲ್ಲ? ಏನು ಎರಡು ಹೊತ್ತಿನ ಹಾಲು ಏನ್ ಮಾಡ್ಬೇಕು ಅವ್ನು ತಗೊಂಡು? ಅದಕ್ಕ ಸಂಜೆ ಮುಂದಿನ ಹಾಲು ಏನೈತಲ್ಲ ನಮ್ಗೋಸ ಇಟ್ಕೊಂಡು ನಿನಗ ಪಾತ ಓಸ್ ಕೊಡ್ತೇನೆ. ಹಾ ಹಂಗ ಮಾಡೋಣಂತ. ಆತ್ ತಗೋ ರೇಣಕ, ಹಂಗ ಮಾಡೋಣಂತ. ಯಾಕಾಗಲ್ದ ಕೈವ ಆಕಿ ಕರ್ಮ ಹಾಕಿ ಧರ್ಮ ಹಾಕಿ ಸುತ್ತಿರ್ಲಿ. ಮತ್ತ ನಾವು 3 ಮಂದಿ ತಗೊಂಡ್ರೆ ಯಾವಕ್ಕೆ ಬೀಳ್ತಾ ಇನ್ನಕ್ಕಿ ಓಲೆ ತಗಡಿ ಒಂದ್ ಹನಿ ಕೊಡೋಣಂತ ಆಕಿಗೂ. ಹಾ ಇದ್ರ ಮಸಡಿ ನೋಡಿದ್ರ ಇದಕ್ಕ ಒಂದ್ ಹನಿ ನೀರು ಕೊಡಂಗ ಹಂಗಿಲ್ಲ ನಮ್ಮ ಮತ್ತ. ಹೋಗ ಯವ್ವ ಲಕ್ಷ್ಮಕ್ಕ, ಮೊದ್ಲ ಅಂದಿದ್ದೆ ಅಂದ್ರ ನಾನ ಬೈತಿದ್ನಿ, ಆಕಳನ ಕಟ್ಕೊಂತಿದ್ದೆ ನೀ ಬರಮಟ. ಹಾ ಒಂದ್ ದಿನದ ಹಾಲು ನಿನಗ, 2 ದಿನದ್ದು ನನಗ ಹಾಕಿದ್ವು. ಏನ್ ಯವ್ವ ನೀನು ಕೇಳಂಗಿಲ್ಲ ಹೇಳಂಗಿಲ್ಲ, ಆಗ್ಲೇ ಆಕಿಗೆ ರೇಣಿಗೆ ಅಂದ ಬಿಟ್ಟಿವ. ಯವ್ವ ಪಾರಕ, ನಿಮ್ಮ ಮನ್ಯಾಗ ಹೊಟ್ಟೆಲ್ಲ ಸೊಪ್ಪಿಲ್ಲ. ಹಾ ಮೊದ್ಲ ಏನೇನಿಲ್ವ ವ್ಯವಸ್ಥೆ. ರೇಣಿ ಮನ್ಯಾಗಾದ್ರ ಅವ್ರ ದನದ ಕುಟ್ಟಾಗ ದನ ಇರ್ತಾವು, ಅದು ಒಂದ ಇರಂಗಿಲ್ಲ ನಮ್ಮ ಆಕಳ, ಅದಕ್ಕ ಜೊತಿ ಬೇಕವ. ಅದಕ್ಕ ಇಲ್ಲಂದ್ರ ಒಂದ ಕಟ್ಟಿ ಇಲ್ಲಂದ್ರ ರಾವಕತ್ತದ. ಬೇಡವಾ ಮರೇ ಬೇಡ, ರೇಣ ಅವ್ರ ಮನ್ಯಾಗ ಕಟ್ತಾರ, ಸುಮ್ನಿರು. ನಾ ಎಲ್ಲ ಹೋಗ ಮುಂದೆ ಹೇಳೋಕನಿ, ನಿನಗೊಂದಿವ್ಸ ಹಾಲು ಕೊಡಾಕ. ಏನ ಏನ್ ಮಾಡ್ತೀಯ ನೋಡ್ ಲಕ್ಷ್ಮಕ್ಕ, ಪಳಾರ್ ತಿನ್ನಿಸ್ತೇನಂದಿ, ಇಲ್ಲ ಸುಳ್ಳ ವಕ ವಕ ಒಣ ಒಣ ಆತ್ವ. ನೀನು ಹಾಲು ಕೊಡ್ತಾಳ ಏನ್ ಬಿಡ್ತಾಳ ಹೇಳಿ ಹೋಗೋಟ ಚಂದಿಗೆ. ನಾ ಎಲ್ಲ ಹೇಳ್ತೀನಿ, ನೀ ಸುಮ್ಮನಿರು ಹೋಗ್ಲಿ ತಗ. ಮೀನಾಕ್ಷಿ, ಹೆಂಗೂ ನಾನು ನಾಡ್ದು ಹೋಗೋದೈತೆ, ಎರಡು ಜಂಪರ್ ಹೊಲ್ದ್ ಕೊಡೇವ, ನಿನಗ ಪುಣ್ಯ ಬರ್ತತಿ. ಯಾಕಂದ್ರ ಹಳೆ ಜಂಪರ್ ಕಿತ್ತೊಳಗ ಹರಿದಾವ ಬಿಡ, ಹಂಗಾರ ಎದಕ್ ಬೇಕ, ಇನ್ನೊಂದ್ ದಿನ ಹಾಕೊಂಡ್ರ ಆತವನ್ನ ಅಂದ ಸುಮ್ಮನಿದ್ ನೀವ. ಈಗ ಮತ್ತೆ ಊರಿಂದ ಊರಿಗೆ ಹೋಗ್ತೇನೆ, ಹೊರದಿದ್ವು ಬೇಷ್ ಆಗೋದಿಲ್ವಾ, ಮಂದಿ ಏನಂದಾರ, ಅದಕ್ಕ ಎರಡು ಹಾಕಿ ಹೊಲ್ದ ಕೊಡು. ಹಾ ಪೀಸ್ ತಂದಿಟ್ಟೇನಿ, ಬರ್ಬೇಕಂದ್ರ ಆಗೇ ಇಲ್ವಾ ಈ ಹೊಲ ಮನಿ ಜಂಜಾಟ ಸಾಕಾಗೈತ್ ನೋಡ್ ನನ್ಗೆಲ್ಲರ. ಕೊಟ್ಟ ಬಿಡು, ಒಯ್ತೇನೀಗ. ಇವತ್ತ ಒಂದ್ ಹೊಲಿತೇನಿ, ನಾಳೆ ಒಂದ್ ಹೊಲಿತೇನಿ, ಎರಡಾಗೆ ಬಿಡ್ತಾವ ತಗೋ, ಹೊಲ್ಕೊಂಡ ಬರ್ತಾನಂತ ನಾಳೆ ಬರ ಮುಂದ. ಹಾ ಮೀನಾಕ್ಷಿ, ನಂದೊಂದ್ ಹೊಲ್ದ್ ಕೊಡ್ಲಿ ಜಂಪರ್ನ. ನಿಂದು ಒಂದ್ ಐತೆ ಶಾಂತಮ್ಮ? ಕೊಡಂಗ್ ಕೊಡುವ. ನಿನಗ ಅದಾವ ಇಲ್ಲ? ಅದಾವಲೇ ಮೀನಾಕ್ಷಿ, ನಾಲ್ಕು ಅದಾವ, ಇನ್ನೂ ಒಂದ್ ಇರಂಗ್ ಇರ್ಲಿ, ಹೊಲ್ದ್ ಕೊಡು. ಅಲ್ಲಿ ಬೇಷಂತಮ್ಮ, ನಾಲ್ಕು ಜಂಪರ್ ಅದಾವ, ಸಾಲಂಗಿಲ್ಲ ಅನ್ವೇ? ಏ ಸಾಕ್ ತಗೋ, ಬಂದಿನ್ ಮತ್ತೆ ಹೊಲ್ಸಂತಿ. ಎರಡು ಸೀರೆ ಅದಾವ ಲೇರಣಿ, ನನ್ನ ಮಗಳು ಕೊಟ್ಟಿದ್ವು, ಘನ ಚಂದ ಅದಾವು ತೆಳ್ಳದ. ಅದಕ್ಕ ಈಗ ನಾನು ಬೇರೆ ಊರಿಗೆ ಹೊಂಟನಲ್ಲ, ಅದಕ್ಕೆ ಕೊಟ್ಟ ಮ್ಯಾಚಿಂಗ ಜಂಪರ್ ಇಲ್ಲ, ಒಂದ್ ಜಂಪರ್ ಐತಿ ಅದಕ್ಕೆ ಕರೆಕ್ಟ್, ಅದಕ್ಕೆ ಘನ ಚಂದ ಹೊಂತತಿ, ಅದಕ್ಕೆ ಹೊಲ್ದ್ ಕೊಡುವಲ್ಲಕ ಅಂತ ಕೇಳಿನಿ. ಯವ್ವ ಲಕ್ಷ್ಮಕ್ಕ, ಈ ವಯಸ್ಸಿನಾಗ ನಿಮ್ಮ ಅತ್ತಿಗೆ ಮ್ಯಾಚಿಂಗ್ ಜಂಪರ್ ಬೇಕಂತ. ಯವ್ವ, ನಾ ಎದರ್ದರ ಎದಕ್ಕರ ಹಾಕೋತೇನವ, ಎಂದು ಮ್ಯಾಚಿಂಗ್ ಪ್ಯಾಚಿಂಗ್ ತಲೆ ಕೆಡಿಸ್ಕೊಂಡಿಲ್ ಬಿಡು. ನಮ್ಮ ಅತ್ತಿ ಗನಾ ಅರ್ಬಿ ಮ್ಯಾಗ ಲೋಬಿ ಮತ್ತೆ ಮ್ಯಾಚಿಂಗ್ ನಿಂತ ನೋಡಿ. ಯವ್ವ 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 ಒಲ್ವ, ಮುದ್ಕಿ ಆದಂಗ ಆದಂಗ ಈ ಬುಡ್ಡಿದ ಪ್ಯಾಸನ್ ಭಾಳ ಆಗೈತೆ ನೋಡ್ರಿ. ಮೀನಾಕ್ಷಿ, ಈ ಶಾಂತಮ್ಮನ್ ಯಾವಾಗಿದ್ರು ನೋಡ್ತೇನಿ, ಆ ಸೀರೆ ಎಂತದಿರ್ತೈತೆ ಅಂತ ಜಂಪರ್ ಹೊಲ್ಸತ್ ನೋಡಿದ್ ಮುದುಕಿ. ಹಾ ಜನ್ಮಕ್ಕ ಏನೊಂದು ಕಡಿಮೆ ಮಾಡ್ಕೊಂಗಿಲ್ವಾ, ಅಂತ ಟಾಪ್ ಇರ್ತತ್ ನೋಡಿದು. ಹ್ಞೂ ಯವ್ವ, ನಾವ ತಲೆ ಕೆಡಿಸ್ಕೋದಿಲ್ಲ, ಇರುವಲ್ದಕ್ ಬಿಡು ಅಂತೇಳಿ ಮಿಸ್ ಮ್ಯಾಚ್ ಜಂಪರ್ ಹಾಕೊಂತೀವಿ. ಈ ಮುದುಕಿ ಹಂಗಲ್ ಬಿಡು, ಆ ದಡಿದರ ಕಲರ್ ಹೊಂದಿರ್ಬೇಕು, ಒಳಗಿದ್ದಿದ್ದರ ಆಗ್ಬೇಕು. ಹಾ ಒಟ್ಟ ಚಿಕಣಿ ಅಡಿಕೆಗೆ ಜನ್ಮಕ್ಕೆ ಏನೊಂದು ಕಡಿಮೆ ಮಾಡ್ಕೊಂಗಿಲ್ಲ. ಮಗ ಹಾ ಅಂದ್ರೆ ಹ್ಞೂ ಅಂತ, ಮತ್ ಲಕ್ಷ್ಮಕ್ಕನು ಏನು ಏನಂದ್ರ ಬಿಟ್ರು ಹಚ್ಕೋದ್ರ ಬಿಡಕಿ. ಅದಕ್ಕೆ ಮುದುಕಿ ಆಟ ನಡ್ದೈತಂತ ಇಟ್ಕೊ ನೀನು. ಎಲ್ಲಿ ಮ್ಯಾಚಿಂಗ್ ಅಯ್ಯವ, ಗಂಡುಗಳ ಮ್ಯಾಚಿಂಗ್ ಸಿಕ್ಕಿಲ್ಲ. ಹಾ ಮಿಸ್ ಮ್ಯಾಚ್ ಗಂಡುಗಳು ಮಾಡ್ಕೊಂಡು ಹೇಗಾಕುಂತವಿ ಅಂತದ್ರಾಗ ಎಲ್ ಜಂಪರಿನ ತಲೆ ಕೆಡಿಸ್ಕೊಳ್ಳೋಣವಿ, ಎದನಾರ ಒಂದ್ ಹಾಕೊಂಡು ಜೀವನ ಕಳೀಲಿಲ್ಲ ತಗ ತಲೆ ಕೆಡಿಸ್ಕೊಂಡು. ನೋಡಿದ್ರಲ್ಲ ಸ್ನೇಹಿತರೆ, ಎಲ್ಲಾರು ಕೂಡಿ ಪುನಃ ಕುಂಟ್ರೆ ಪುನಃ ಒಳಗ ಹೋಗಿಂದ ಏನೇನ್ ಆಕೈತಿ ಏನೇನಿಲ್ಲ. ದಯಮಾಡಿ ಭಾಳ ಚಂದ ಐತ್ ಕತಿ, ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡ್ದಂಗ್ ನೋಡ್ರಿ. 5ನೇ ತಾರೀಕಿಗೆ ನಾ ವಿಡಿಯೋ ಹಾಕಕ್ಕಾಗ್ಲಿಲ್ರಿ ಸ್ನೇಹಿತರೆ, ಕ್ಷಮೆ ಇರ್ಲಿ. ಅವತ್ತು ನನ್ನ ಮಗಳದ ಬರ್ತಡೇ ಇತ್ತು. ಒಂದು ವಿಷಯ ನಿಮ್ ಜೊತೆ ಹಂಚ್ಕೋಬೇಕಾಗಿತ್ತು ಸ್ನೇಹಿತರೆ. ನಡೆದಾಡುವ ದೇವರು ಎಂದು ಖ್ಯಾತಿ ಪಡೆದಿರುವ ಸಿದ್ದೇಶ್ವರ ಅಜ್ಜರ್ದ ಮೊನ್ನೆ ನುಡಿ ನಮನ ಇತ್ತು 2ನೇ ತಾರೀಕಿಗೆ. ಅದ್ರದ್ದೊಂದು ಶಾರ್ಟ್ಸು ಕೂಡ ನಾ ಬಿಟ್ಟಿದ್ದೆ. ಅವರ ನುಡಿ ನಮನಕ್ಕೆ ಏನ್ ಕೇಳಕ್ ಹೋಗಿದ್ವಲ್ಲ, ಅವತ್ತ ಇಷ್ಟು ಚಂದ ಚಂದ ಒಂದು ಸಂಗತಿಯನ್ನ ನಮ್ಗೆ ಹೇಳಿದ್ರಿ. ನಿಜವಾಗ್ಲೂ ನನಗದನ್ನ ಕೇಳಿ ಬಹಳ ಖುಷಿ ಆತ. ಅವುಗಳನ್ನೆಲ್ಲ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಾವು ಇನ್ನೂ ಅಗದಿ ಸುಖದಿಂದ ಇರಬಹುದಲ್ಲ ಅಂತ ನನ್ನ ಒಂದು ಮನಸ್ಸಿಗೆ ಅನಿಸಿಕೆ ಆತ. ಮೊದಲನೇದಾಗಿ ಅವ್ರು ಹೇಳಿದ್ದು, ಈಗ ಮನೆಯೊಳಗೆ ಎಲ್ಲರದು ಜನ್ಮದಿನವನ್ನ ಆಚರಿಸ್ಕೊಂತೀವಿ. ಇತ್ತೀಚಿನ ದಿನದಲ್ಲಿ 1 ವರ್ಷದ ಮಗುವಿಂದ ಹಿಡಿದು 99 100ನೇ ವರ್ಷದ್ದು ಕೂಡ ಇವತ್ತು ಹುಟ್ಟಿದಬ್ಬವನ್ನ ಆಚರಿಸಿಕೊಳ್ಳುವಂತ ಮನಸ್ಥಿತಿ ಜನರೊಳಗೆ ಬಂದೈತಿ. ನಾವು ಸಣ್ಣವರಿದ್ದಾಗ ಸ್ನೇಹಿತರೆ, ಜನರ ಮನಸ್ಥಿತಿ ಹೆಂಗಿತ್ತಂದ್ರೆ ಬರೀ ಶ್ರೀಮಂತರ ಮನೆಯೊಳಗೆ ಮಾತ್ರ ಮಕ್ಕಳ ಜನ್ಮದಿನವನ್ನ ಆಚರಿಸ್ತಿದ್ರು. ಸಾಮಾನ್ಯ ಜನರು ಯಾರು ಕೂಡ ಈ ಬರ್ತಡೇ ಆಗ್ಲಿ ಇನ್ನೊಂದು ಪಾರ್ಟಿ ಆಗ್ಲಿ ಯಾವುದೊಂದು ಅವಾಗ ಮಾಡ್ತಿರ್ಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರು ಕೂಡ ತಮ್ಮ ಜನ್ಮದಿನವನ್ನ ಆಚರಿಸ್ಕೊಂತಾರ. ಜನರೇ ಈಗ ಕಾಲಕ್ಕೆ ತಕ್ಕಂಗ ಬದಲಿ ಆಗ್ಯಾರ, ಅವರ ವಿಚಾರಗಳು ಕೂಡ ಬದಲಿ ಆಗ್ಯಾವು. ಖುಷಿ ಆಕೇತ್ರಿ.
ಆದ್ರೆ ಇತ್ತೀಚಿನ ದಿನಗಳಲ್ಲಿ ಕೇಕ್ ತರ್ತಾರ್ರಿ, ಅದನ್ನ ಕಟ್ ಮಾಡ್ತಾರ. ಆಮೇಲೆ ಬಹಳಷ್ಟು ವಿಡಿಯೋ ಒಳಗ ನೋಡೇವ್ರಿ, ಅದೇನೋ ಹಿಂಗ ಸ್ಪ್ರೇ ತರ ತಂದು ಹೊಡಿತಾರ. ಅದು ಎಲ್ಲ ಕೆಲವೊಂದ್ ಕಡೆ ಬೆಂಕಿ ಹತ್ತಿನೂ ಕೂಡ ಎಷ್ಟೋ ಅನಾಹುತ ಆಗ್ಯಾವ್ರಿ. ವಿಡಿಯೋಗಳು ಬರ್ತಿರ್ತಾವು, ಬಟ್ ಅದು ನಿಜಾನೋ ಎಡಿಟೋ ಗೊತ್ತಿಲ್ಲ. ಬಹಳಷ್ಟು ವಿಡಿಯೋ ನೋಡೇನಿ ನಾನು. ಸಣ್ಣ ಮಗುವಿನ ತಲೆಗೆ ಹಿಂಗ್ ಸ್ಪ್ರೇ ಹೊಡೆದಾಗ ಆ ಕ್ಯಾಂಡಲ್ನಾಗ ಇದ್ದಿದ್ದು ಬೆಂಕಿ ಆ ಮಗುವಿನ ತಲೆಗೆ ತಗಲಿ ಕೂದಲ ಎಲ್ಲ ಸುಡುವಂತ ಒಂದು ವಿಡಿಯೋ. ಅದನ್ನೆಲ್ಲ ನೋಡಿದಾಗ ಅತಿಯಾಗಿ ನಾವು ಮುಂದುವರಿಯೋದು ಕೂಡ ಒಂದು ಎಲ್ಲೋ ತಪ್ಪು ಮಾಡ್ತೇವೇನೋ ಅಂತ ನನ್ನ ವೈಯಕ್ತಿಕವಾಗಿ ಅನಿಸಿಕೆ ನನಗೆ. ಕೇಕ್ ತರ್ತೀವಿ, ಅದನ್ನ ಮುಖಕ್ಕೆಲ್ಲ ಹಚ್ಕೋತೇವ್ರಿ ತಿನ್ನೋದನ್ನ. ಸೊ ನನ್ನ ಪ್ರಕಾರ ನಾವೆಲ್ಲರೂ ಸೇರಿ ಇದನ್ನ ವಿಭಿನ್ನ ರೀತಿಯೊಳಗ ನಾವು ಪರಿವರ್ತನೆ ಮಾಡ್ಕೊಂಡ್ರೆ ನಮ್ಮ ಜೀವನದಲ್ಲಿ ಎಷ್ಟೊಂದು ಲಾಭ ಆಕೇತೆ ಅನ್ನೋದು ಒಂದು ಚಿಕ್ಕ ಅನಿಸಿಕೆ. ದಯಮಾಡಿ ಸ್ನೇಹಿತರೆ, ಎಲ್ಲರೂ ಕೂಡ ಇದನ್ನ ಕೇಳಿ ತಮ್ಮ ಅಭಿಪ್ರಾಯವನ್ನು ತಿಳಿಸ್ರಿ ನನಗೆ. ನುಡಿ ನಮನದೊಳಗ ಸ್ವಾಮೀಜಿಯವರು ಬಹಳ ಚಂದ ಹೇಳಿದ್ರಿ. ಈಗ ಜನ್ಮದಿನವನ್ನ ಆಚರಿಸ್ಕೋತೀರಿ, ಒಳ್ಳೇದು. ಎಲ್ಲ ಅದನ್ನ ತಂದೆ ಇದನ್ನ ತಂದೆ, ಇತ್ತೀಚಿನ ದಿನದೊಳಗ ಒಂದೊಂದು ಬರ್ತಡೇಗೆ 20,000 50,000 ಕೂಡ ಖರ್ಚು ಮಾಡೋರು ಅದಾರ. ಮಾಡ್ರಿ, ನಿಮ್ಮ ದುಡ್ಡು, ನಿಮ್ಮ ಖುಷಿ, ನಿಮ್ಮ ವೈಯಕ್ತಿಕ ವಿಚಾರ. ಬಟ್ ಅವ್ರು ಹೇಳೋ ಪ್ರಕಾರ ಒಂದು 250ರಿಂದ 500 ರೂಪಾಯಿಗೆ ಒಂದು ಗಿಡ ಕೃಷಿ ಇಲಾಖೆ ಒಳಗೆ ಸಿಗ್ತಾವು, ಆಕ್ಸಿಜನ್ ಜಾಸ್ತಿ ಬಿಡುವಂತಾವ್ರಿ. ಅಂತ ಗಿಡಗಳನ್ನ ತಗೊಂಡ್ ಬಂದು ನಿಮ್ಮ ಮಗಳು ಅಥವಾ ಮಗಗ, ಗಂಡ, ಅಣ್ಣ, ಅತ್ತಿಗೆ ಯಾರದೇ ಜನ್ಮದಿನ ಇರಬಹುದು, ಅವ್ರಿಗೆ ಗಿಫ್ಟ್ ಕೊಟ್ಟು ಜೊತೆಗೆ ಆ ಗಿಡಗಳನ್ನ ಅವತ್ತ ಅವ್ರ ಕೈಲೇ ಹಚ್ಚಿಸ್ಬೇಕ್ರಿ. ಹಚ್ಚಿಸಿ ಅದರ ಪೋಷಣೆ ಮಾಡಿ ಅದನ್ನ ಬೆಳೆಸಿದ್ವಿ ಅಂದ್ರೆ ನಾವು ಒಂದು 60ರಿಂದ 70 ವರ್ಷ ಬದುಕ್ಬೋದು, ಅಥವಾ 100 ವರ್ಷನೂ ಕೂಡ ಬದುಕ್ಬೋದು. ನಾವ್ ಇಲ್ಲದೆ ಇರುವಾಗ ನಾವು ಹಚ್ಚಿದ ಗಿಡ ಮಾತ್ರ ಅಜರಾಮರವಾಗಿ ನಿಂತಿರ್ತೈತಿ. ನಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು ಕೂಡ ಇದು ನಮ್ಮ ಅಜ್ಜ ಹಚ್ಚಿದ ಗಿಡ, ಇದು ನಮ್ಮ ಅಮ್ಮ ಹಚ್ಚಿದ ಗಿಡ ಅಂತೇಳಿ ನೆನಪಿಸ್ಕೋತಾರೆ ಸ್ನೇಹಿತರೆ. ಈ ಪ್ರಕೃತಿಯೊಳಗೆ ಸಿಗುವಂತ ಎಲ್ಲಾನು ಉಪಯೋಗ ಮಾಡ್ತೇವ್ರಿ, ಎಲ್ಲಾನು ಅನುಭವಿಸ್ತೇವೆ. ಪ್ರಕೃತಿಗೆ ನಮ್ಮಿಂದ ಕೊಡುಗೆ ಏನೂ ಇಲ್ಲ. ಅದಕ್ಕೋಸ್ಕರ ಎಲ್ಲರೂ ನಿಮ್ಮ ಜನ್ಮದಿನ ಆಗಿರಬಹುದು ಅಥವಾ ನಿಮ್ಮ ವಿವಾಹ ವಾರ್ಷಿಕೋತ್ಸವದ ದಿನ ಆಗಿರ್ಬೋದು, ದಯಮಾಡಿ ಎಲ್ಲರೂ ನಿಮಗೆ ನಿಮ್ಮ ಕೈಲಿ ಎಷ್ಟು ಸಾಧ್ಯ ಅಷ್ಟು ಗಿಡಗಳನ್ನ ಹತ್ತಿರಿ, ಪ್ರಕೃತಿಯನ್ನ ಉಳಿಸೋಣ ಬೆಳೆಸೋಣ ಅಂತ ತಮ್ಮಲ್ಲಿ ಈ ವಿಡಿಯೋ ಮುಖಾಂತರ ಕೇಳ್ಕೊತೀನಿ. ನನ್ನ ಮನದಾಳದ ಮಾತನ್ನ ನಿಮ್ಮ ಜೊತೆ ಹಂಚ್ಕೊಂಡೇನಿ. ದಯಮಾಡಿ ಏನಾದ್ರೂ ತಪ್ಪಿದ್ರೆ ಕ್ಷಮಿಸ್ರಿ. ನಿನ್ನೆ ವಿಡಿಯೋಕ್ಕೆ ಬಹಳ ಜನ ಕಮೆಂಟ್ ಮಾಡಿರಿ, ಧನ್ಯವಾದ ಲಕ್ಷ್ಮಕ್ಕ, ಇವತ್ತು 2 ವಿಡಿಯೋ ಹಾಕಿರಿ ಅಂತ ಹೇಳಿ. ಕವಿತಾ, ಶಿಗ್ಗಾಂವದಿಂದ ಶಕುಂತಲಾ, ಸುಂದ್ರವ್ವ, ವನಿತಾ ಭಜಂತ್ರಿ, ಪ್ರಿಯಾಂಕಾ ಓಲೇಕಾರ್, ತೇಜು, ದಾನೇಶ್ವರಿ, ವಿಜಯಲಕ್ಷ್ಮಿ, ತನುಶ್ರೀ, ಪಲ್ಲವಿ, ಶ್ರೀದೇವಿ ಕುಲಕರ್ಣಿ, ಶ್ರೇಯಸ್, ವೀಣಾ ಪೋತೋದಾರ್, ಚೈತ್ರಾ NS, Suma Bhajantri, Niranjan Kumbar, Deeksha, Basavanni Hullur, Naresh Konna, Veena Bimbar ಇವರೆಲ್ಲರೂ ಕೂಡ, ಹಾಗೂ ರೇಷ್ಮಾ ನದಾಫ್, ರೇಖಾ ಕೃಷ್ಣ ಎಲ್ಲರೂ ಲಕ್ಷ್ಮಕ್ಕ video super, story super, Shankara Prema ಭೇಟಿ ಆಗೋಂಗ್ ಮಾಡ್ರಿ ಪುನಃ ಒಳಗ ಲಕ್ಷ್ಮಕ್ಕ ಪ್ಲೀಸ್ ಪ್ಲೀಸ್ ಅಂತ ಹೇಳಿ ಬಹಳಷ್ಟು ಜನ ಕಮೆಂಟ್ ಮಾಡಿರಿ. ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಚಂದ್ರಶೇಖರ್ ಕುಸುಗಲ್ ಅಂತ ಹೇಳಿ ಹೊಸದಾಗಿ ಕಮೆಂಟ್ ಮಾಡ್ಯಾರ, ಸೂಪರ್ Halli Kiddi ಕತೆ ಅಂತ ಹೇಳಿ. ಚಂದ್ರಶೇಖರ್ ಅವರೇ, ನಿಮಗೂ ಕೂಡ ಧನ್ಯವಾದ. ದಯಮಾಡಿ ನಮ್ಮ ಈ Halli Kiddi channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ, ನಿಮ್ಮ ಸಪೋರ್ಟ್ ಅನ್ನ ಎಂದು ಹಿಂಗ ಕೊಡ್ರಿ ಅಂತ ತಮ್ಮಲ್ಲಿ ಕೇಳ್ಕೊತೇವ್ರಿ. ಸ್ನೇಹಿತರೆ, ಪ್ಲೀಸ್ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಜೊತೆಗೆ ಈ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವರಿಗೆ ಕೈ ಮುಗಿದು ಕೇಳ್ಕೊತೇನ್ರಿ, ನಮ್ಮ ಈ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ನಿಮ್ಮ ಅನಿಸಿಕೆಯನ್ನ ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ.